ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ಎನಗಿದೆ ದಿವ್ಯ.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ ಮುಂದಕ್ಕೆ ಕಟ್ಟುವುದು ಬುತ್ತಿ ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನಗಲಿ ಆಗಲೇ ಕರೆದು ಕೊಡುವನ ಧರ್ಮ, ಹೊಣ್ಣಗದೆ ಬಿಡುವುದು ಸರ್ವಜ್ಞ.
ಕಲಬೇಡ ಕಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಭಂಗಿಸಬೇಡ, ಇದಿರು ಅಳಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೆಲೆಸುವ ಪರಿ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೆ ಆಗಲೇ ಕರೆದು ಕೊಡುವನ ಧರ್ಮ, ಹೊಣ್ಣಾಗದು ಬಿಡುವುದು ಸರ್ವಜ್ಞ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ ಮುಂದಕ್ಕೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ಅನ್ನವನ್ನು ಇಕ್ಕುವುದು ನನ್ನೆಯನ್ನು ನುಡಿಯುವುದು ತನ್ನಂತೆ ಪರರ ಜಗದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ.
ತಂದೆ ಹರನಿಲ್ಲ, ತಾಯಿ ಮಾಳಿವಿಲ್ಲ, ಚಂದ್ರಶೇಖರನ ವರಪುತ್ರ ನಾ ನಿಮ್ಮ ಕದನ ಲಿಂಬೆ ಸರ್ವಜ್ಞ.
ದುಡ್ಡು ಗಣಪ ಇದೆ ಅರಳಪ್ಪ ನಾಳೆದ.
ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳವ ಬಂದುಂಬುವ ಚಿಂತೆ, ಎನಗೆ ನನ್ನ ನಮ್ಮ ಕೂಡಲ ಸಂಗಮ ದೇವ ನಲಿಯುವ ಚಿಂತೆ.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ ಮುಂದಕ್ಕೆ ಕಟ್ಟುವುದು ಬುತ್ತಿ ಸರ್ವಜ್ಞ.
ದೇಹವೇ ದೇವಾಲಯ, ಮನವೇ ದೇವರು. ತನ್ನ ತಾನಿಡಿದರೆ ತಾನೇ ದೇವ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ಮಾಡಿ ಮಾಡಿ ಕಟ್ಟಲು ಮನವಿಲ್ಲದೆ, ನೀಡಿ ನೀಡಿ ಕಟ್ಟಲು ನಿಜ ಹೃದಯ. ಮಾಡುವ ನೀಡುವ ನಿಜಗುಣವುಳ್ಳ ಕೂಡಲ ಸಂಗಮ ದೇವ.
ಅನ್ನವನ್ನು ಇಕ್ಕುವುದು ತನ್ನೆಯನ್ನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರಿಲ್ಲವಯ್ಯ ಕೂಡಲ ಸಂಗಮನೇ.
ತಂದೆ ನೀನು, ತಾಯಿ ನೀನು, ಬಳ ಬಂಧು ನೀನು, ಬಳಗ ನೀನು, ನೀನು ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ದೇಹವೇ ದೇವಾಲಯ, ಮನವೇ ದೇವರು. ತನ್ನ ತನ್ನನ್ನಿಡಿಸಿದ ಮನವೇ ಮನವಿಲ್ಲದ ತಾನೇ ದೇವ.
ಆಗ ಬಾ ಈಗ ಬಾ ಹೋಗಿ ಬಾ ಹಾಗಂದಲೇ ಕರೆದು ಕೊಡುವನು ಧರ್ಮ, ಹೊನ್ನಾಗದೆ ಬಿಡುವುದು ಸರ್ವಜ್ಞ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ.
ಕಲ್ಲರಳ್ಳಿ ಹೂವಾದೆ ಕಲ್ಲರಳ್ಳಿ ಹೂವಾದೆ ಎಲ್ಲರಿಗೂ ಬೆಳಗಾದೆ ನನ್ನ ಕನ್ನ ಕಲ್ಲರಳ್ಳಿ ಹೂವಾದೆ ಎಲ್ಲರಿಗೂ ಬೇಕಾಗಿ ಕಲ್ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಬಲ್ಲವರು ಹೇಳಿದ್ದು ಸರ್ವಜ್ಞ.
ಅಂಜದಿರು, ಅಳದಿರು, ಸುಖಿಂದದಿರು, ಖುಷಿಯಲ್ಲಿರು, ಏನೇ ಎಂದು ಚಿಂತಿಸದಿರು, ನಿನ್ನ ನಾಯಿಯನ್ನು ಬೇಡ ಕೂಡಲ ಸಂಗಮ ದೇವ.